ಇದು ಹಬ್ಬದ ದಿನವಾಗಬೇಕಿತ್ತು, ಸಂತೋಷದ, ಜಯದ ಸಂಭ್ರಮದಿಂದ ಭರಿತವಾದ ಕ್ಷಣಗಳ ದಿನ. ಆದರೆ ಕೇವಲ ಕೆಲ ನಿಮಿಷಗಳಲ್ಲಿ ಅದು ಭಯಾನಕ ಕನಸಾಗಿ ಬದಲಾಗಿದೆ. 2025ರ ಜೂನ್ 4ರಂದು ಬೆಂಗಳೂರು ರಸ್ತೆಗಳು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು (ಆರ್ಸಿಬಿ) ತಂಡದ ಐಪಿಎಲ್ ಜಯದ ಸಂಭ್ರಮದಿಂದ ಕಲ್ಲೋಲದಂತಾಗಿದೆ. ಸಾವಿರಾರು ಅಭಿಮಾನಿಗಳು ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣದತ್ತ ಓಡಿದ್ರು, ತಮ್ಮ ನೆಚ್ಚಿನ ತಂಡದ ಜಯವನ್ನು ಆಚರಿಸಲು, ಅದ್ದೂರಿ ವಿಜೃಂಭಣೆಯ ವಿಜಯ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು. ಆದರೆ ಅದು ಏನು ಆಯಿತು? ಆ ಮೆರವಣಿಗೆ ಎಡವಿತು, ಒಂದು ದುರಂತವಾಯಿತು 11 ಜನರು ಪ್ರಾಣ ಕಳೆದುಕೊಂಡರು, 50ಕ್ಕೂ ಹೆಚ್ಚು ಜನರು ಗಾಯಗೊಂಡರು. ಇಂತಹ ಚಲಿಸುತ್ತಿದ್ದ ಸಂತಸದ ಕ್ಷಣ ಹೇಗೆ ದೌರ್ಭಾಗ್ಯದ ಘಟನೆಯಾಗಿ ಬದಲಾಗಿದೆ? ಎಲ್ಲಿ ತಪ್ಪು ಆಯಿತು? ಈ ಸ್ಟಾಂಪೆಡೆ ಹಿಂದೆ ಯಾರು ಹೊಣೆಗಾರರು? ಅಲ್ಲಿಯೇ ಆರಂಭವಾಗಿತ್ತು ಮರೆಯಲ್ಪಟ್ಟ ಎಚ್ಚರಿಕೆಗಳು. ಬೆಂಗಳೂರು ಪೊಲೀಸರು ಬಹಳ ಮೊದಲೇ ಎಚ್ಚರಿಕೆ ನೀಡಿದ್ದರು. ರಾಜ್ಯ ಕ್ರಿಕೆಟ್ ಸಂಸ್ಥೆ ಕೆಸಿಎಗೆ ಸ್ಪಷ್ಟವಾಗಿ ಹೇಳಿದರು, ಸ್ಟೇಡಿಯಂನಲ್ಲಿ ಸಾರ್ವಜನಿಕ ವಿಜಯೋತ್ಸವ ನಡೆಯೋದು ಅಸಾಧ್ಯ, ಅಪಾಯಕರ. ಆರ್ಸಿಬಿ ಗೆದ್ದ ನಂತರ ರಾತ್ರಿ ಬೆಳಗ್ಗೆಯವರೆಗೆ ಈಗಾಗಲೇ ಸೆಲೆಬ್ರೇಷನ್ಸ್ ನಡೆಯುತ್ತಿದ್ದರಿಂದ ಪೊಲೀಸರು ಕಂಸಿ ಹಾಯ್ದಿದ್ದರು. ಹೆಚ್ಚಿನ ಭಾರವನ್ನು ಹೊರುವ ಸ್ಥಿತಿಯಲ್ಲಿರಲಿಲ್ಲ. ಹಿರಿಯ ಇನ್ಸ್ಪೆಕ್ಟರ್ ಒಬ್ಬರು ಬೇಲಿಯಾಗಿದ್ದನ್ನು ಸ್ವತಃ ಖಚಿತಪಡಿಸಿದರು. ಪೊಲೀಸರು ಆಕಳಿಸಿದ್ದಂತಹುದಾಗಿತ್ತು. ಭದ್ರತೆ ಒದಗಿಸಲು ಸಾಧ್ಯವಿರಲಿಲ್ಲ. ಆದರೆ ಆರ್ಸಿಬಿ ಡಿಎನ್ಎ ಇವೆಂಟ್ ಆರ್ಗನೈಸರ್ಸ್ ಮತ್ತು ಕೆಸಿಎ ಇವರು ಈ ಎಚ್ಚರಿಕೆಗಳನ್ನು ಪೂರ್ಣವಾಗಿ ನಿರ್ಲಕ್ಷಿಸಿದರು. ಆರ್ಸಿಬಿ ಇವು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳಿಗೆ ಪೊಲೀಸ್ ಅನುಮತಿ ಕಾಯದೆ ಬನ್ನಿ ಎಂದು ಪ್ರೋತ್ಸಾಹಿಸಿದ್ರು. ಇದು ಅಪಾಯದ ಆಹ್ವಾನವಾಯಿತು. ನಂತರ ಪೊಲೀಸರು ನೀಡಿದ ವರದಿಯಲ್ಲಿ ಆರ್ಸಿಬಿಯೇ ಒದಗಿಸಿಕೊಂಡು ಕ್ರಮ ತೆಗೆದುಕೊಂಡದಾಗಿ ಉಲ್ಲೇಖಿಸಲಾಗಿದೆ. ಇದು ಕೇವಲ ತಪ್ಪಾಗಿರಲಿಲ್ಲ, ಹೊರಳಾಗಿ ತೆಗೆದುಕೊಂಡ ನಿರ್ಧಾರವಿತ್ತು. ಇದರೊಂದಿಗೆ ಕಾಡಿದ ವಿಚಾರವೆಂದರೆ ರಾಜ್ಯ ಸರ್ಕಾರದ ಪಾತ್ರ. ಜೂನ್ 4ರ ಬೆಳಗ್ಗೆ ಆರ್ಸಿಬಿ ತಂಡವನ್ನು ವಿಧಾನಸೌಧದಲ್ಲಿ ಸರ್ಕಾರದ ವತಿಯಿಂದ ಗೌರವಿಸಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಇತರ ಹಿರಿಯ ನಾಯಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದು ಸರಳ ಸತ್ಕಾರವಾಗಿರಲಿಲ್ಲ, ಅದು ಸರ್ಕಾರಿ ಒಪ್ಪಿಗೆಯ ಅಧಿಕೃತ ಸಂಕೇತವಾಗಿತ್ತು. ಕೆಎಸ್ಸಿಎ ತಾವು ಮೆರವಣಿಗೆ ಆಯೋಜಕರಲ್ಲ ಎಂದು ಹೇಳುವಾಗ, ವಿಧಾನಸೌಧದ ಕಾರ್ಯಕ್ರಮವೇ ಸರ್ಕಾರದ ಉನ್ನತ ಮಟ್ಟದ ಅನುಮತಿಯ ಸಾಕ್ಷಿಯೇ ಎಂದರು. ಆದರೆ ನಿಜವಾಗಿಯೂ ಸಾರ್ವಜನಿಕ ಮೆರವಣಿಗೆಗೆ ಪೊಲೀಸ್ ಅನುಮತಿ ದೊರಕಲಿಲ್ಲ. ಗೃಹ ಸಚಿವ ಜಿ. ಪರಮೇಶ್ವರ ಅವರು ಕ್ರೌಡ್ 3 ಲಕ್ಷ ಜನ ತಲುಪಿದುದಾಗಿ, ಆದರೆ ಸ್ಥಳ ಸಾಮರ್ಥ್ಯ 35,000 ಮಾತ್ರ ಎಂದರು. ಅವರು ಹೊಸ ಕ್ರೌಡ್ ಮ್ಯಾನೇಜ್ಮೆಂಟ್ ಎಸ್ಒಪಿ ತರುವುದಾಗಿ ಹೇಳಿದಾಗಲೇ ತಪ್ಪಿದ ಯೋಜನೆಯ ನೇರ ಒಪ್ಪಿಗೆ ಕಾಣಸಿಕ್ಕಿತು.
ಪೊಲೀಸರು ಈ ಮಧ್ಯೆ ನಿರಂತರ ಒತ್ತಡದಲ್ಲಿದ್ದರು. ಅವರ ಎಚ್ಚರಿಕೆಯನ್ನು ಆರ್ಗನೈಸರ್ಸ್ಗಳು ನಿರ್ಲಕ್ಷಿಸಿದ ನಂತರ ಅಂದು ಬೆಳಗ್ಗೆ ತುರ್ತು ಭದ್ರತಾ ಯೋಜನೆ ರೂಪಿಸಲು ಪೊಲೀಸರು ಶ್ರಮಿಸಿದರು. ಆದರೆ ಅದು ತಡವಾಗಿತ್ತು. ಸಾಕಷ್ಟು ಬ್ಯಾರಿಕೇಡ್ಗಳು ಇರಲಿಲ್ಲ, ಅಧಿಕಾರಿ ಸಂಖ್ಯೆಯೂ ಕಡಿಮೆಯಾಗಿತ್ತು. ಸಂಜೆ 3:10ಕ್ಕೆ ಗೇಟ್ ತೆರೆದಾಗ ಜನಸಾಗರ ಅಟ್ಟಹಾಸದಿಂದ ನುಗ್ಗಿ ಬಂದರು. ರಾತ್ರಿ ಭದ್ರತಾ ಕರ್ತವ್ಯದಲ್ಲಿದ್ದ ಪೊಲೀಸರ ಸ್ಥಿತಿಗತಿಯೇ ಹದಗೆಡಿತ್ತು. ಅವರು ಕ್ರೌಡ್ 35,000 ಅಂದಾಜಿಸಿದ್ದರು, ಆದರೆ ನೂರಾರು ಸಾವಿರರು ಬಂದರು. ಅವರ ಲಾಜಿಕ್ ಅಥವಾ ಸೂಕ್ತ ಎಚ್ಚರಿಕೆ ರಾಜಕೀಯ ಒತ್ತಡದಿಂದ ನಿರಾಕರಿಸಲಾಯಿತು. ಇದು ಕೇವಲ ಕ್ರೌಡ್ ಕಂಟ್ರೋಲ್ ವಿಫಲವಾಗಿಲ್ಲ, ಇದು ಒಂದು ವ್ಯವಸ್ಥೆಯ ಸಮಗ್ರ ವೈಫಲ್ಯ. ಘಟನೆಯ ನಂತರ ಆರಂಭವಾಯಿತು ತಪ್ಪು ಹಾಕುವ ಆಟ. ಸಿಎಂ ಸಿದ್ದರಾಮಯ್ಯ ತಕ್ಷಣ ಕ್ರಮ ತೆಗೆದುಕೊಂಡರು. ಬೃಹತ್ ಪೊಲೀಸ್ ಇಲಾಖೆಯ ಐವರು ಹಿರಿಯ ಅಧಿಕಾರಿಗಳನ್ನು ಅಮಾನತುಗೊಳಿಸಿದರು, ಇನ್ಕ್ಲೂಡಿಂಗ್ ಬೆಂಗಳೂರು ಪೊಲೀಸ್ ಕಮಿಷನರ್. ಸರ್ಕಾರದವರು ಬುದ್ಧಿವಂತಿಕೆಯ ವಿಫಲತೆ ಒಪ್ಪಿಕೊಂಡು ಮೂರು ತನಿಖೆಗಳನ್ನು ಆರಂಭಿಸಿದರು: ಸಿಐಎ ತನಿಖೆ, ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ನ್ಯಾಯಾಂಗ ತನಿಖೆ ಮತ್ತು ಮ್ಯಾಜಿಸ್ಟ್ರೇಟ್ ತನಿಖೆ. ಇಬ್ಬರು ಎಫ್ಐಆರ್ದಲ್ಲಿ ಹೆಸರುಗೊಂಡಿದ್ದಾರೆ. ಆರ್ಸಿಬಿ ನಂ 1, ಡಿಎನ್ಎ ನಂ 2, ಕೆಎಸ್ಸಿಎ ನಂ 3 ಎಂದು ಕಲ್ಪಬಲೆ ಹೋಮಿಸಿದೆ ಹಾಗೂ ಅನ್ಲಾಫುಲ್ ಅಸೆಂಬ್ಲಿಯ ಆರೋಪಗಳಡಿ ಆರ್ಸಿಬಿ ಮಾರ್ಕೆಟಿಂಗ್ ಹೆಡ್ ಮತ್ತು ಡಿಎನ್ಎನ ಉಪಾಧ್ಯಕ್ಷರನ್ನು ಬಂಧಿಸಲಾಗಿದೆ. ಆದರೆ ರಾಜಕೀಯ ವ್ಯವಹಾರ ಗಂಭೀರವಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಮೂರನೇ ರೌಂಡ್ ದಾಳಿ ಆರಂಭಿಸಿದೆ. ಅವರು ಪ್ರಧಾನವಾಗಿ ಮುಖ್ಯಮಂತ್ರಿ ನಿಕಟ ವೃತ್ತದ ಕೆ. ಗೋವಿಂದರಾಜ್ ಅವರ ಹೆಸರು ಹೇಳುತ್ತಿದ್ದಾರೆ. ಅವರು ಪರದೆ ಆಯೋಜಿಸಲು ಅಧಿಕಾರಿಗಳ ಮೇಲೆ ಒತ್ತಡ ಹೇರಿದ್ದಾರೆಂದು, ಸಿಎಂ ಅವರೇ ಅವರನ್ನು ಕೆಲಸದಿಂದ ತೆಗೆದಿದ್ದಾರೆ. ಸಾರ್ವಜನಿಕ ಕೋಪ ಚುಡಾಯುತ್ತಿದೆ. ಬಿಜೆಪಿ ನಾಯಕ ಬಿವೈ ವಿಜಯೇಂದ್ರ ಈ ದುರಂತವನ್ನು ಸರ್ಕಾರದ ಸ್ಟಂಟ್ಗೆ ಬಲಿ ಆದ ಜನತೆ ಎಂದಿದ್ದಾರೆ. ವಿಧಾನಸೌಧದ ವಿಐಪಿ ಕಾರ್ಯಕ್ರಮ ಜನಸಾಗರವನ್ನು ಆಕರ್ಷಿಸು ಮಾಡಿದ್ದು ಪೊಲೀಸ್ ಸಂಪನ್ಮೂಲಗಳನ್ನು ದೂರ ಸರಿಸಿದೀತು ಎನ್ನುತ್ತಾರೆ. ಜೆಡಿಎಸ್ ನಾಯಕ ಎಚ್.ಡಿ. ಕುಮಾರಸ್ವಾಮಿ ಮೂರು ಸಚಿವರ ರಾಜೀನಾಮೆ ಕೇಳಿದ್ದಾರೆ. ಸಿಎಂ, ಡಿಸಿಎಂ, ಗೃಹ ಸಚಿವ. ಅವರು ಇದನ್ನು ಸರ್ಕಾರದ ತಪ್ಪು ಯೋಜನೆಯಿಂದ ಉಂಟಾದ ತಳ್ಳಾಟ ಎಂದು ಕರೆಯುತ್ತಿದ್ದಾರೆ. ಕಾಂಗ್ರೆಸ್ ತನ್ನ ಕ್ರಮಗಳನ್ನು ರಕ್ಷಿಸುತ್ತಾ ತ್ವರಿತ ಅಮಾನತು ಮತ್ತು ನ್ಯಾಯಾಂಗ ತನಿಖೆಯತ್ತ ಗಮನ ಸೆಳೆಯುತ್ತಿದೆ. ಆರ್ಸಿಬಿ ವಿಷಾದ ವ್ಯಕ್ತಪಡಿಸಿದೆ, 10 ರೂಪೀಸ್ ಲಕ್ಷ ಪರಿಹಾರ ಘೋಷಿಸಿದೆ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ತಪ್ಪು ಸರ್ಕಾರ ಮತ್ತು ಪೊಲೀಸರ ಮೇಲೆ ಎತ್ತಿದೆ. ಆದರೆ ಜನತೆಯ ಪ್ರಶ್ನೆ ಏನಂದ್ರೆ, ಇದು ಸಾಕಾಗುತ್ತಾ? ಹಾಗಾದರೆ ನಿಜವಾದ ಹೊಣೆಗಾರರು ಯಾರು? ಪೊಲೀಸರು, ಆಯೋಜಕರು, ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮೇಲೆ ಪ್ರಾಥಮಿಕ ಮಾಹಿತಿ ವರದಿ, ಬಂಧನ, ಅಮಾನತು ಎಲ್ಲವೂ ಮುಗಿದು ಸರ್ಕಾರದ ಪಾತ್ರಕ್ಕೂ ಉತ್ತರದಾಯಕತೆ ಇರಬೇಕಲ್ಲವೇ?
ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಇದನ್ನು ರಾಜಕೀಯ ಸಮರ್ಥನೆ ಇರುವ ಕಾರ್ಯಕ್ರಮವೆಂದು ಹೇಳಿದೆ. ಆದರೆ ಚುನಾವಣೆಯಿಂದಲೇ ಪ್ರಭಾವಿತ ರಾಜಕೀಯ ನಾಯಕರು ಯಾರೂ ರಾಜೀನಾಮೆ ನೀಡಿಲ್ಲ. ಹೀಗಾಗಿ ಜನರ ಪ್ರಶ್ನೆ ಉಳಿದೇ ಇದೆ: ನ್ಯಾಯ ಉನ್ನತ ಮಟ್ಟದವರೆಗೆ ತಲುಪುತ್ತದೆಯಾ ಅಥವಾ ಇತರರು ಬಲಿಬಿದ್ದು ಅಧಿಕಾರಿಗಳು ತಪ್ಪಿಸಿಕೊಳ್ಳುತ್ತಾರಾ? ಈ ದುರ್ಘಟನೆ ಕೇವಲ ದುಃಖದ ವಿಷಯವಲ್ಲ, ಇದು ಭಾರತದ ವ್ಯವಸ್ಥೆಯಲ್ಲಿ ನೈತಿಕತೆ ಮತ್ತು ಉತ್ತರದಾಯಕತೆ ಇದ್ದಾನೆ ಎಂಬ ಪ್ರಶ್ನೆಗೆ ಪರೀಕ್ಷೆ.